ಯುದ್ಧ ಸ್ಟಾರ್ಟ್ ಆಗಿಲ್ವಾ? ಯುದ್ಧ ಸ್ಟಾರ್ಟ್ ಆಗಿದೆಯಲ್ಲ, ರಾಜಕೀಯ ಯುದ್ಧ ಮಾಲೂರಿನಲ್ಲಿ ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ಸ್ಟಾರ್ಟ್ ಆಗಿರುವಂಥದ್ದು. ಏನು ಮತಗಳ್ಳತನನೋ, ಮತ ಚೋರಿನೋ, ಇಲ್ಲ ಮತ ಎಣಿಕೆ ದೌರ್ಬಲ್ಯನ ಆಗಿದೆಯಲ್ಲ ಅಂತ ಹೇಳ್ತಾರಲ್ಲ. ನನಗೆ ಗೊತ್ತಿಲ್ಲಪ್ಪ, ಆಗಿದೆಯಲ್ಲ ನಮಗ್ ಗೊತ್ತಿಲ್ಲ. ನಾವು ಕೋರ್ಟ್ ಹೋದವರು ಅಲ್ಲ, ನಾವು ನಿರೀಕ್ಷೆಯಲ್ಲಿ ಇರೋರು ಅಲ್ಲ. ಯಾರು 248 ಓಟಲ್ಲಿ ಗೆದ್ದಿರೋರು, ಯಾರು 248 ಓಟಲ್ಲಿ ಸೋತಿರೋರು, ನೋವಾಗಿರ್ಬೋದು, ಹೋಗಿರ್ಬೋದು, ಸಹಜ ಅದು. ಈಗ ನನಗೆಲ್ಲೋ ನ್ಯಾಯ ಸಿಕ್ಕಿಲ್ಲ ಅಂದಾಗ ನಾವೆಲ್ಲಿ ಹೋಗ್ತೀವಿ? ಕೋರ್ಟ್ಗೆ ಹೋಗ್ತೀವಿ, ಅಷ್ಟೇ ಅಲ್ವಾ? ಪ್ರತಿಯೊಬ್ಬರದ್ದು ಅಷ್ಟೇ ಅಲ್ವಾ? ಹಾಗಾಗಿ ಹೋಗೋದು ತಪ್ಪು ಅಂತ ಹೇಳಿಲ್ಲ, ಎಣಿಕೆ ಆಗೋದು ತಪ್ಪು ಅಂತ ಹೇಳಿಲ್ಲ. ಆದ್ರೆ ಉದ್ದೇಶ ಚೆನ್ನಾಗಿರ್ಬೇಕು. ಏನಂದ್ರೆ, ಎಲ್ಲೋ ಒಂದ್ ಕಡೆ ನಮ್ಮ ತಾಲೂಕಿನ ಮಾಲೂರಿನ ರೈತರಿಗೆ ಒಳ್ಳೇದಾಗ್ತದ, ಜನರಿಗೆ ಒಳ್ಳೇದಾಗ್ತದ. ಇವತ್ತು ಮಾಲೂರು ತಾಲೂಕಿನ, ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಅಂದ್ರೆ ಇಡೀ ರಾಜ್ಯದಲ್ಲಿ ಮಾಲೂರನ್ನು ಗೊತ್ತು ಬಿಡ್ರಿ ಅಂತಾರೆ. ಆದ್ರೆ ನಾವು ಮೊದಲು ಏನಕ್ಕೆ ಹೆಸರುವಾಸಿಯಾಗಿದ್ವಿ ಅಂದ್ರೆ, ಶಿವಾರ್ಪಟ್ಟಣ ಶಿಲ್ಪಿಗಳ ಬೀಡು, ಹೆಂಚು, ಮಾಲೂರಿನಲ್ಲಿ ಹೆಂಚು, ಮಾಲೂರಿನಲ್ಲಿ ಹಣ್ಣು ತರಕಾರಿ, ಮಾಲೂರಿನಲ್ಲಿ ಇಟ್ಟಿಗೆ ಕಾರ್ಖಾನೆಗಳು. ನಾವು ಕೋಲಾರ ಜಿಲ್ಲೆಯವರು ರೇಷ್ಮೆ ಮತ್ತು ಹಾಲು, ಕೋಲಾರ ಅಂದ್ರೆ ರೇಷ್ಮೆ ಹಾಲು, ನಾವು ಹೆಸರುವಾಸಿಯಾಗಿದ್ದವರು. ಇವತ್ತೇನಾಗಿದೆ, ಮಾಲೂರಿನಲ್ಲಿ ಎಣಿಕೆಯಲ್ಲಿ ಕಳ್ಳತನ ಆಗಿದೆ ಅಂತೆ. ಅದೇನೋ ಪಾಪ ಮತಗಳ್ಳತನ ನನ್ಗೆ ಗೊತ್ತಿಲ್ಲ, ಅದು ಉದ್ದೇಶ ಅಲ್ಲ, ಎಣಿಕೆಯಲ್ಲಿ ಕಳ್ಳತನ ಆಗಿದೆ ಅನ್ನೋ ಉದ್ದೇಶ ಬಂದಿದೆ. ಅದು ರೀಕೌಂಟಿಂಗ್. ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಏನಾಗ್ತದೆ? ನಾನೇನೂ ಆಗಿಲ್ಲಪ್ಪ, ನಾನು 248 ಟೋಟಲ್ ಗೆದ್ದಿದ್ದೆ ಅಂದ್ರೆ ಸಂತೋಷವಾಗಿ ನಂಜೇಗೌಡರು ಇನ್ನೂ 5 ವರ್ಷ ಆಡಳಿತ ಮಾಡ್ಬೋದು, ಇನ್ನೆರಡು ವರ್ಷ ಅಲ್ವಾ? ಯಾರು ಆಪೋಸಿಟ್ ಅವ್ರಿಗೇನೋ ಮೋಸ ಆಗಿದೆ ಅನ್ನೋದಾದ್ರೆ ಕ್ಲಾರಿಫಿಕೇಶನ್. ಅವ್ರಿಗೆಲ್ಲಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ಅವ್ರಿಗೇನಾದ್ರು ರೀಕೌಂಟಿಂಗ್ ಅಲ್ಲಿ ಅವ್ರು ಬಂದ್ರೆ ಅವರು 2 ವರ್ಷ ಆಡಳಿತ ಮಾಡ್ತಾರೆ ಅಲ್ವಾ? ಇಲ್ಲ ಅವ್ರಿಬ್ಬರನ್ನೂ ಬಿಟ್ಟು ನಮ್ಮ ಓಟ್ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ರೆ ನಾವು ಆಡಳಿತಕ್ಕೆ ಬರ್ತೀವಿ ಅಲ್ವಾ? 100% ನಮ್ಮ ಓಟ ಏನಾದ್ರು ಆಗಿದೆ ಅಂದ್ರೆ, ಆಗಿದೆಯೋ ಇಲ್ಲ ನನಗೆ ಗೊತ್ತಿಲ್ಲ, ಭಗವಂತ ಗೊತ್ತು. ಯಾಕಂದ್ರೆ ನಾನು ಇವಾಗ ನವರಾತ್ರಿಯಲ್ಲಿ ಉಪವಾಸ ಇರ್ತೀನಿ 9 ದಿವಸ. ನಾನು ಇವತ್ತು 9 ದಿವಸ ಉಪವಾಸ ಇರ್ತೀನಿ. ನನಗೆ ಅನ್ಸಿದ್ದೇನಂದ್ರೆ, ನವರಾತ್ರಿಯಲ್ಲಿ ಇವತ್ತು ನಾವೇನ್ ಪೂಜೆ ಮಾಡಿದೀವಿ ನಮ್ಮ ಸಂಸ್ಥೆಗೆ, ಜನರಿಗೆ ಇವತ್ತು ನಾವೇನ್ ಸರ್ಕಾರ ಸಂಘ ಇವತ್ತೇನ್ GBM general body meeting ಮಾಡಿದೀವಿ. ನನಗನ್ಸಿರುವಂತ ವಿಚಾರ ಏನಂದ್ರೆ, 15, 16ನೇ ರೌಂಡ್ ವರ್ಗು ನಮ್ಮ ಏನು ಪಕ್ಷ, ನಮ್ಮ ಇಂಡಿಪೆಂಡೆಂಟ್ ಪಕ್ಷ ಮುಂದ್ಗೋತಾ ಇತ್ತು. ಎಲ್ಲೋ ಒಂದ್ ಕಡೆ ನಮಗೆಲ್ಲೋ ಕತ್ರಿ ಹಾಕ್ಬಿಟ್ಟವ್ರ ಅಂತ ನನಗೆ ಅನಿಸ್ತಾ ಇದೆಯಪ್ಪ. ನಾವೆಲ್ಲೋ ಕತ್ರಿ, ನಮ್ಮ ಏಟಿ ಎಲ್ಲೋ ಕತ್ರಿ ನಮ್ಮ ಸ್ಲಿಪ್ ಎಲ್ಲಾರು ಕತ್ರಿ ಬಿದ್ಬಿಡ್ತಾ ಅಂತ ಅನ್ಸ್ತಾ ಇದೆ. ಆ ಭಗವಂತ ಇಚ್ಛೆ ಯಾರಿಗಿದೆಯೋ ಅವಕಾಶ ಗೊತ್ತಿಲ್ಲ. ಆದ್ರಿಂದ ನಾವೇನಂದ್ರೆ ಜನರಿಗೆ ರಾಜಕೀಯ ಮಾಡ್ಲಿ, ನಮ್ಮ ಸರ್ವಿಸ್ ಮಾಡಲಿ, ಅದನ್ನು ಮಾಡುವಂತ ಕೆಲಸ ಒಳ್ಳೆತನ, ಒಳ್ಳೆಯದು, ಒಳ್ಳೆ ಉದ್ದೇಶ ಇರಬೇಕು ಅಲ್ವಾ? ಆದರೆ ನಾವು ಏನ್ ರಾಜಕೀಯ ಮಾಡ್ತೀವೋ ನಮ್ಮ ಹಿಂದ್ಗಡೆ ಇನ್ನೊಂದಷ್ಟು ಜನ ರಾಜಕೀಯಕ್ಕೆ ಬರಬೇಕು. ಒಳ್ಳೆ ವಿದ್ಯಾವಂತರು ರಾಜಕೀಯಕ್ಕೆ ಬರಬೇಕು, ಒಳ್ಳೆ ಬುದ್ಧಿವಂತರು ರಾಜಕೀಯಕ್ಕೆ ಬರಬೇಕು. ಇವತ್ತೇನಾಗ್ತಾ ಇದೆ ಹೇಳಿ? ನಾವು ಮಾಡ್ತಾ ಇರೋ ರಾಜಕೀಯದಿಂದ ರಾಜಕೀಯ ಅಂದ್ರೆ ಹೊಲಸು, ಇದು ಒಳ್ಳೇದಲ್ಲ ಅನ್ನೋ ಒಂದು ಉದ್ದೇಶ. ಆದ್ರಿಂದ ದಯಮಾಡಿ ಮಾಲೂರಿಗೆ ಮುಂದಿನ ದಿನಗಳಲ್ಲಿ ಏನ್ 30 ದಿವಸ ಗಡುವಿದೆ, ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ.